ಜನ ಕಲ್ಯಾಣಕಾರಿ ದಿವಸ ಅಂತಂದ್ರೆ ಏನಿದು?
ಕಲ್ಯಾಣಕಾರಿ ದಿವಸ.
ಜನಕಲ್ಯಾಣಕಾರಿ ದಿವಸ ಅಂತಂದ್ರೆ ಗೊತ್ತಿದೆಯಾ ಯಾರಿಗಾದ್ರು? ಇಲ್ಲ, ನಮ್ಮ ಹುಡುಗ ಹೇಳ್ಬಿಟ್ಟ ಇಲ್ಲ ಅಂತಂದ್ಬಿಟ್ಟು. ಈಗ ಇಲ್ಲಿ ಒಂದು ಪ್ರಶ್ನೆ ಕೇಳ್ತೀನಿ ನಿಮಗೆ. ನಿಮ್ಮಲ್ಲಿ ಕುಳಿತಿರ್ತಕ್ಕಂಥವ್ರಿಗೆ, ವೇದಿಕೆ ಮೇಲಿರೋರು ಮತ್ತೆ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥವ್ರು ಎಲ್ರಿಗೂ ಒಂದು ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಇಲ್ಲಿ ಎಷ್ಟು ಜನಕ್ಕೆ ಬೇಡಕ್ಕೆ ಇಷ್ಟ ಆಗುತ್ತೆ? ನಾನು ಬೇಡವನಾಗಬೇಕು, ನಾನು ಬೇಡ್ತಾನೆ ಇರಬೇಕು ಅನ್ನೋರು ಎಷ್ಟು ಜನ ಇದ್ರೆ ಕೈ ಎತ್ತಿ?
ಎತ್ತಗೈತ್ರಿ.
ಒಬ್ರು ಇಲ್ಲ, ಸಣ್ಣ ಮಕ್ಕಳು ಕೂಡ ಇಲ್ಲ. ಎಷ್ಟು ಜನಕ್ಕೆ ನಾನು ನೀಡೋರಾಗ್ಬೇಕಂತಿದ್ರೆ ಕೈ ಎತ್ತಿ? ಸಣ್ಣ ಮಕ್ಕಳು ಸಹ ಎತ್ತಿತಾ ಇಲ್ಲ. ನಮ್ಮ ಸಮಾಜವನ್ನ 75-80 ವರ್ಷಗಳ ಕಾಲ ಕಾಂಗ್ರೆಸ್, ಬಿಜೆಪಿ, JDS ಮತ್ತೆ ಇತರೆ ಎಲ್ಲಾ ಮನುವಾದ ಪಕ್ಷಗಳು ಏನ್ ಮಾಡಿದ್ವು ಅಂತಂದ್ರೆ ನಮ್ಮ ಸಮಾಜವನ್ನ ಬೇಡ ಸಮಾಜ ಮಾಡಿದ್ವು. ಎಲೆಕ್ಷನ್ ಬಂದಿದ ತಕ್ಷಣನೇ ನಾವು ಎಷ್ಟೇ ಸಾವಿರ ಎಷ್ಟೇ ಲಕ್ಷ ಸಂಪಾದನೆ ಮಾಡಿದ್ರು ಸಹ ಎಲೆಕ್ಷನ್ ಬಂದಾಗ ಏನ್ ಮಾಡ್ತೀವಿ ಅಂತಂದ್ರೆ, ನಾಳೆ ಎಲೆಕ್ಷನ್ ಅಂತಂದ್ರೆ ಇವತ್ತು ಕಾಂಗ್ರೆಸ್, BJP, JDS ಅವ್ರು ಬಂದ್ಬಿಟ್ಟು ನಮಗೆ 100, 200, 500, 1000, 2000, ಒಂದು ಬಾಟ್ಲು ಅಥವಾ ಬೋಂಡಾ, ಬಜ್ಜಿ, ಚಿತ್ರಾನ್ನ ಈ ರೀತಿ ನಮಗೆ ಹಣವನ್ನ ಕೊಟ್ಟು ಅವ್ರು ಕೊಡೋರು, ನಾವು ಬೇಡವರು, ನಮ್ಮನ್ನ ಬೇಡವ್ರನ್ನ ಮಾಡಿಬಿಟ್ಟಿದ್ರು. ಆದ್ರೆ ದಾದಾ ಸಾಹೇಬ್ ಕಾನ್ಶಿರಾಮ್ ಅವರು ಈ ಬೇಡವರಿದಾರಲ್ಲ, ಈ ಬೇಡವರು ನನ್ನ ಜನ ಭಿಕಾರಿಗಳಲ್ಲ, ನನ್ನ ಜನ ಭಿಕಾರಿಗಳಲ್ಲ, ಮತ್ತೆ ನನ್ನ ಜನ ಬೇಡವರಲ್ಲ. ನೋಡಿ, ಸಣ್ಣ ಮಕ್ಕಳು ಕೂಡ ಬೇಡ ಅಂತಂದ್ರೆ ಆಗಲ್ಲ ಅವ್ರಿಗೂ, ಹಂಗಾಗಿ ಅವರು ಕೂಡ ಯಾರು ಕೈ ಎತ್ತಲಿಲ್ಲ. ಹಾಗಾಗಿ ದಾದಾ ಸಾಹೇಬ್ ಕಾನ್ಶಿರಾಮ್ ಅವರು ನನ್ನ ಸಮಾಜ ಬೇಡುವ ಸಮಾಜ ಅಲ್ಲ, ನನ್ನ ಸಮಾಜ ನೀಡುವ ಸಮಾಜವನ್ನಾಗಿ ತಯಾರಿ ಮಾಡಬೇಕು ಅಂತ ಅಂದ್ಬಿಟ್ಟು ಕಾನ್ಶಿರಾಮ್ ಸಾಹೇಬರು ಅಕ್ಕ ಮಾಯಾವತಿ ಅವರ ಹುಟ್ಟುಹಬ್ಬವನ್ನ ಜನವರಿ 15ನೇ ತಾರೀಕು ಇವತ್ತಿನ ದಿನ ಏನಿದೆ ಅದನ್ನ ಅನೇಕ ವರ್ಷಗಳಿಂದ ಅಕ್ಕ ಮಾಯಾವತಿ ಅವರ ಹುಟ್ಟುಹಬ್ಬವನ್ನ ಜನಕಲ್ಯಾಣ ಕಾರ್ಯ ದಿವಸ ಅಂತ ಅಂದ್ಬಿಟ್ಟು ಆಚರಣೆ ಮಾಡೋದಕ್ಕೆ ನಮ್ಗೆಲ್ರಿಗೂ ಆದೇಶ ಮಾಡಿದ್ದಾರೆ. ಏನು ಜನಕಲ್ಯಾಣ ಕಾರ್ಯ ದಿವಸ ಅಂತಂದ್ರೆ ಆರ್ಥಿಕ ಸಹಯೋಗ ದಿವಸ ಅಂತ. ಅಂದ್ರೆ ಹಣವನ್ನು ನಾವು ಬೇಡೋರಲ್ಲ, ನಾವು ನೀಡೋರು ಅನ್ನೋದನ್ನ ಹೇಳೋದಕ್ಕೋಸ್ಕರ ಮಾಡುವಂತ ದಿನ. ಯಾಕಪ್ಪ ಅಂತಂದ್ರೆ ನಿಮ್ಮೆಲ್ರಿಗೂ ಗೊತ್ತಿರಂಗೆ ಕಾಂಗ್ರೆಸ್, BJP, JDS ಪಕ್ಷಗಳಿಗೆ ಸಾವಿರಾರು ಕೋಟಿ ಅಂಬಾನಿ, ಅದಾನಿ ಈ ತರ ದೊಡ್ಡ ದೊಡ್ಡ ಬಂಡವಾಳಶಾಹಿಗಳು ಕೊಡ್ತಾರೆ. ಆ ಕೊಟ್ಟಿರ್ತಕ್ಕಂಥ ಸಾವಿರಾರು ಕೋಟಿ ರೂಪಾಯಿ ತಗೊಂಡು ಕಾಂಗ್ರೆಸ್, BJP, JDS ಪಕ್ಷಗಳು ಏನ್ ಮಾಡ್ತಾವ ಅಂತಂದ್ರೆ ಎಲೆಕ್ಷನ್ ಬಂದಾಗ ನಮ್ಮ ಜನಗಳಿಗೆ ಬೋಂಡಾ, ಬಜ್ಜಿ, ಚಿತ್ರಾನ್ನ, ಬಿರಿಯಾನಿ ಕೊಟ್ಟು ಫ್ಯಾನು, ಮಿಕ್ಸಿ, ಕುಕ್ಕರು, TV ಕೊಟ್ಟು, ಹಣ, ಹೆಂಡ, ಸಾರಾಯಿ ಕೊಟ್ಟು ನಮ್ಮ ಜನರನ್ನ ಬೇಡ ಸಮಾಜ ಮಾಡಿದ್ರು. ಈ ಬೇಡೋ ಸಮಾಜವನ್ನ ನೀಡೋ ಸಮಾಜ ಮಾಡಬೇಕು ಅಂತ ಅಂದ್ಬಿಟ್ಟು ಕಾಂಶಿರಾಮ್ ಸಾಹೇಬ್ರು ಏನಪ್ಪ ಮಾಡಿದ್ರು ಅಂತಂದ್ರೆ, ಒಂದು ಓಟು ಒಂದು ನೋಟು ಅಂತಕ್ಕಂತಹ ಒಂದು ಸೂತ್ರವನ್ನು ತಗೊಂಡು ನಮ್ಮ ಸಮಾಜವನ್ನ ನೀಡೋ ಸಮಾಜವನ್ನ ಮಾಡಬೇಕು ಅಂತ ಅಂದ್ಬಿಟ್ಟು ಅಕ್ಕ ಮಾಯಾವತಿ ಅವರ ಬರ್ತ್ಡೇ ದಿನ ನಮ್ಮ ಜನರೆಲ್ಲರೂ ಸೇರಿ ಈ ಪಕ್ಷವನ್ನ ಕಟ್ಟಬೇಕು. ನಾವು ಯಾವುದೇ ಒಂದು ಬಂಡವಾಳಶಾಹಿಗಳ ಹತ್ರ ದುಡ್ಡು ತಗೊಳ್ಳಲ್ಲ, ಅಂಬಾನಿ ಅದಾನಿಗಳ ಹತ್ರ ನಾವು ದುಡ್ಡು ತಗೊಳ್ಳಲ್ಲ. ನಮ್ಮ ಸಮಾಜ ಏನಿದೆ, SC ST OBC ಸಮಾಜ ಏನಿದೆ, ಅವರು ನಿಯತ್ತಾಗಿ ದುಡ್ದಿರ್ತಕ್ಕಂಥ ಹಣದಲ್ಲಿ ನಾವು ಅವ್ರ ಹತ್ರ ದುಡ್ಡು ತಗೊಂಡು ಪಕ್ಷವನ್ನ ಬೆಳೆಸಿ ಎಲೆಕ್ಷನ್ ಗೆದ್ದ ಮೇಲೆ ಯಾರಿಗೆ ಕೆಲಸ ಮಾಡಬೇಕು? ಯಾರಿಗೆ ಮಾಡಬೇಕು? ನಮ್ಮ ಸಮಾಜಕ್ಕೆ ಮಾಡಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಈ ನಮ್ಮ ಸಮಾಜವನ್ನ ಪರಿವರ್ತನೆ ಮಾಡೋದಕ್ಕೋಸ್ಕರ ನಮಗೆ ಈ ಒಂದು ಜನಕಲ್ಯಾಣಕಾರಿ ದಿವಸವನ್ನ ಪ್ರತಿ ವರ್ಷ ಆಚರಣೆ ಮಾಡಬೇಕು ಅಂತ ಅಂದ್ಬಿಟ್ಟು ಕಾಂಶಿರಾಮ್ ಸಾಹೇಬ್ರು ಹೇಳಿದ್ರು. ಅದು ಇವತ್ತುವರೆಗೂ ಮುಂದುವರಿತಿದೆ, ಮುಂದೆನೂ ಮುಂದುವರಿಯುತ್ತೆ. ನಾವು ಸಾಮಾನ್ಯವಾಗಿ ದುಡ್ಡು ಎಲ್ಲೋಗಿ ಹಾಕ್ತೀವಿ? ಉಂಡಿಗೆ ಹಾಕ್ತೀವಿ. ಯಾವ ಉಂಡಿಗೆ ಹಾಕ್ತೀವಿ? ದೇವಸ್ಥಾನದ ಉಂಡಿಗೆ ಹಾಕ್ತೀವಿ. ಆದ್ರೆ ಯಾವ ದೇವರಾದ್ರೂ ನಿಮ್ಮ ಹತ್ರ ಮಾತಾಡಿರೋದು ಕೇಳಿದ್ದೀರಾ? ಇಲ್ಲ. ಆದ್ರೆ ಬಹುಜನ್ ಸಮಾಜ ಪಾರ್ಟಿ, ಬಹುಜನ್ ಸಮಾಜದ ಜಿಂದಾದೇವಿ, ಜಿಂದಾ ದೇವರು ಅದು ಯಾರಾದ್ರೂ ಇದ್ರೆ ಅವರ ಜೀವಿತದಲ್ಲಿ ಇರುವಾಗಲೇ, ಅವರ ಜೀವಂತವಾಗಿ ಇರುವಾಗಲೇ ಜನ 1 ರೂಪಾಯಿಯಿಂದ ಹಿಡಿದು ಕೋಟ್ಯಾಂತರ ರೂಪಾಯಿ ಹಣ ಕೊಡ್ತಕ್ಕಂತಹ ಶಕ್ತಿಯನ್ನು ಪಡ್ಕೊಂಡಂತಹ ಜೀವಂತ ದೇವಿ ಯಾರಪ್ಪ ಅಂತಂದ್ರೆ ಅದು ಅಕ್ಕ ಮಾಯಾವತಿ. ಅಂತ ಜಿಂದಾದೇವಿ ಅವರಿಗೆ ನಾವು ಪ್ರತಿ ವರ್ಷ ಜನವರಿ 15ನೇ ತಾರೀಕು ನಾವು ಆರ್ಥಿಕ ಸಹಯೋಗ ದಿವಸ್ ಅಥವಾ ಜನಕಲ್ಯಾಣ ದಿವಸ್ ಅಂತ ಅಂದ್ಬಿಟ್ಟು ಆಚರಣೆ ಮಾಡ್ತೀವಿ. ಈ ವರ್ಷ ಕರ್ನಾಟಕದಿಂದ ಅಕ್ಟೋಬರ್ ತಿಂಗಳಲ್ಲಿ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು, ಅಕ್ಟೋಬರು, ನವೆಂಬರು, ಡಿಸೆಂಬರು, ಈ 3 ತಿಂಗಳಲ್ಲಿ ಕರ್ನಾಟಕದಿಂದ ಇಲ್ಲಿವರೆಗೂ ನಾವು ಪ್ರತಿ ಮನೆ ಮನೆಗೂ ಹೋಗಿ ನಮ್ಮ ಸಮಾಜದವ್ರ ಹತ್ರ ಹುಂಡಿ ಇಟ್ಕೊಂಡು, ಕೆಲವರ ಹತ್ರ ಬುಕ್ಕಲ್ಲಿ ಬರ್ಕೊಂಡು ನಾವು ಇಲ್ಲಿವರೆಗೂ ಅಮೌಂಟ್ ಕಲೆಕ್ಟ್ ಮಾಡಿರ್ತಕ್ಕಂಥ ಅಮೌಂಟ್ ಎಷ್ಟಪ್ಪ ಅಂತಂದ್ರೆ 38 ಲಕ್ಷ. ಎಷ್ಟು ಹೇಳಿ? 38 ಲಕ್ಷಗಳನ್ನ ಕರ್ನಾಟಕದಿಂದ ನಾವು ಕೊಟ್ಟಿದ್ದೀವಿ ಕರ್ನಾಟಕದಿಂದ. ಅದರಲ್ಲಿ ನಮ್ಮ ಬೆಂಗಳೂರು ಝೋನ್ ಬರ್ತಕ್ಕಂತಹ 5 ಜಿಲ್ಲೆಗಳು, ನಮ್ಮ ಬೆಂಗಳೂರು ಝೋನ್ ಬರ್ತಕ್ಕಂಥ 5 ಜಿಲ್ಲೆಗಳು ಯಾವುದಪ್ಪ ಅಂತಂದ್ರೆ, ಒಂದು ಶಿವಮೊಗ್ಗ, ಚಿಕ್ಕಬಳ್ಳಾಪುರ, ತುಮಕೂರು, ಕೋಲಾರ ಮತ್ತೆ ಬೆಂಗಳೂರು ಗ್ರಾಮಾಂತರ. ಈ 5 ಜಿಲ್ಲೆಗಳಿಂದನೂ ನಾವು 7,35,000 ರೂಪಾಯಿಯನ್ನ ನಾವು ಡೆಪಾಸಿಟ್ ಮಾಡಿದ್ದೀವಿ. ಅಕ್ಕ ಮಾಯಾವತಿ ಅವರಿಗೆ ನಾವು ಅವ್ರ ಕೈಯನ್ನು ಬಲಪಡಿಸಿ ಅವರನ್ನು ಪ್ರಧಾನಮಂತ್ರಿಯಾಗಿ ನೋಡಬೇಕು ಅಂತ ಅಂದ್ಬಿಟ್ಟು ನಾವು 7,35,000 ರೂಪಾಯಿಯನ್ನ ಇಲ್ಲಿವರೆಗೂ ಡೆಪಾಸಿಟ್ ಮಾಡಿದ್ದೀವಿ.
ಇನ್ನೂ ಒಂದು ತಿಂಗಳು ನಮಗೆ ಡೇಟನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ. ಫೆಬ್ರವರಿ 24ನೇ ತಾರೀಕುವರೆಗೂ ನಾವು ಆದಷ್ಟು ಇನ್ನೂ ಹೆಚ್ಚಿನ ಹಣವನ್ನು ನಾವು ಸಂಗ್ರಹ ಮಾಡಿ ಬೆಹೆಂಜಿ ಅವರಿಗೆ ತಲುಪಿಸಿ ಬೆಹೆಂಜಿ ಅವರನ್ನು ಪ್ರಧಾನಮಂತ್ರಿಯಾಗಿ ನೋಡ್ಬೇಕನ್ನೋದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸಿತ್ತಲ್ಲ. ಏನು, ನನ್ನ ಜನ ಈ ದೇಶವನ್ನು ಆಳುವುದನ್ನು ಕಣ್ಣಾರೆ ನೋಡಬೇಕು ಅಂತ ಏನು ಹೇಳಿದ್ರು, ಆ ಕನಸನ್ನು ನನಸು ಮಾಡೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡೋಣ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಿಮಗೆ ಒಂದು ವಿಚಾರನ ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಈಗ ಕೊಟ್ಟಿರ್ತಕ್ಕಂಥ 7,35,000ದಲ್ಲಿ ತುಮಕೂರಿಂದ ಹೈಯೆಸ್ಟ್ ಅಮೌಂಟು 2,15,000 ರೂಪಾಯಿ ಇಲ್ಲಿವರೆಗೂ ತಿಳಿಸಿದ್ದಾರೆ. ಹಾಗಾಗಿ ತುಮಕೂರಿನ ಎಲ್ಲ ರಾಜ್ಯ ಪದಾಧಿಕಾರಿಗಳಿಗೂ ಮತ್ತು ಜಿಲ್ಲಾ ಪದಾಧಿಕಾರಿಗಳು ಒಂದು ನಿಮಿಷ ಎದ್ದು ನಿಲ್ಬೇಕು ಅಂತಂದ್ಬಿಟ್ಟು ಕೇಳ್ಕೊತೀನಿ. ಮತ್ತು ತುಮಕೂರಿಂದ ಎಷ್ಟು ಜನ ಬಂದಿದ್ದಾರೆ ಎಲ್ಲರೂ ಎದ್ದು ನಿಂತ್ಕೋಬೇಕು ಅಂತಂದ್ಬಿಟ್ಟು ಕೇಳ್ಕೊತೀನಿ. ಇವರೆಲ್ರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಎಲ್ರಿಗೂ ಜೈ ಭೀಮ್. ಓಕೆ, ಎಲ್ಲರೂ ಕೂತ್ಕೊಳ್ಳಿ ಸರ್. ಹಾಗೆ ಬೆಂಗಳೂರು ಗ್ರಾಮಾಂತರದಿಂದ ಇಲ್ಲಿವರೆಗೂ 2 ಲಕ್ಷ, ಇಲ್ಲಿವರೆಗೂ ಸೆಕೆಂಡ್ ಹೈಯೆಸ್ಟ್ 2 ಲಕ್ಷ ರೂಪಾಯಿವರೆಗೂ ಡೆಪಾಸಿಟ್ ಮಾಡಿದ್ದಾರೆ. ಬೆಂಗಳೂರು ಗ್ರಾಮಾಂತರದಿಂದ ಬಂದಿರತಕ್ಕಂಥ ಎಲ್ಲ ಪದಾಧಿಕಾರಿಗಳು ಎದ್ದು ನಿಂತ್ಕೋಬೇಕು ಅಂತ ಕೇಳ್ಕೊತೀನಿ. ಬೆಂಗಳೂರು ಗ್ರಾಮಾಂತರದಿಂದ ಬಂದಿರತಕ್ಕಂಥ ಎಲ್ಲ ಪದಾಧಿಕಾರಿಗಳಿಗೂ, ನರಸಿಂಹ ಸರ್ ನೀವು ನಿಂತ್ಕೊಳ್ಳಿ ಹಂಗೆ. ಸೊ ನಿಮಗೂ ಸಹ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಎಲ್ಲರೂ ಕೂತ್ಕೊಳ್ಳಿ ಸರ್. ಹಾಗೆ ಮೂರನೇದಾಗಿ ಕೋಲಾರ ಜಿಲ್ಲೆಯಿಂದ ಕೋಲಾರ ಜಿಲ್ಲಾ ಪದಾಧಿಕಾರಿಗಳು ಮತ್ತು ರಾಜ್ಯ ಪದಾಧಿಕಾರಿಗಳು ಕೋಲಾರದಿಂದ ಬಂದಿರತಕ್ಕಂಥವ್ರು ಎಲ್ಲರೂ ಎದ್ದು ನಿಂತ್ಕೊಳ್ಳಿ. ಕೋಲಾರದಿಂದ ಬಂದಿರತಕ್ಕಂಥವ್ರು ಕೋಲಾರದಿಂದ 1,50,000 ರೂಪಾಯಿಗಳನ್ನು ಇಲ್ಲಿವರೆಗೂ ನಿಂತ್ಕೊಳ್ಳಿ ಸರ್. 1,50,000 ರೂಪಾಯಿ ಇಲ್ಲಿವರೆಗೂ ಸಬ್ಮಿಟ್ ಮಾಡಿದರೆ ಅವ್ರಿಗೂ ಸಹ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಹಾಗೆ ಚಿಕ್ಕಬಳ್ಳಾಪುರದಿಂದ ಇಲ್ಲಿವರೆಗೂ 70,000 ರೂಪಾಯಿಗಳನ್ನು ಡೆಪಾಸಿಟ್ ಮಾಡಿದ್ದಾರೆ. ಚಿಕ್ಕಬಳ್ಳಾಪುರದಿಂದ ಯಾರು ಬಂದಿದ್ದೀರಾ ಎದ್ದು ನಿಂತ್ಕೊಳ್ಳಿ. ನಿಂತ್ಕೊಳ್ಳಿ ಸರ್ ನೀವು. ಚಿಕ್ಕಬಳ್ಳಾಪುರದವರು ಇಲ್ಲಿವರೆಗೂ 70,000 ರೂಪಾಯಿಗಳನ್ನು ಡೆಪಾಸಿಟ್ ಮಾಡಿದ್ರೆ ನಿಮಗೂ ಸಹ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಬಂಧುಗಳೇ, ಇಲ್ಲಿವರೆಗೂ ನೀವು ಸಹ ಸುಮಾರು 1 ಲಕ್ಷದ ಟೋಟಲ್ 7,35,000 ರೂಪಾಯಲ್ಲಿ 1,80,000 ರೂಪಾಯಿ ಬಾಮ್ಸೆಫ್ ಕಡೆಯಿಂದ ಡೆಪಾಸಿಟ್ ಆಗಿದೆ. ಆಮೇಲೆ 5,55,000 ರೂಪಾಯಿ BSP ಕಡೆಯಿಂದ, ಅಂದರೆ ಎಲ್ಲರ ಹತ್ರ ಕಲೆಕ್ಟ್ ಮಾಡಿ ಡೆಪಾಸಿಟ್ ಮಾಡಿದ್ವಿ ಬಂಧುಗಳೇ. ಹಾಗಾಗಿ ಇಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಾಯಕರು ಮತ್ತು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂತಹ ಎಲ್ಲ ನೀಡುವ ಸಮಾಜ ನೀಡುವ ನಾಯಕರಿಗೂ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ನನ್ನ ಓಟು ನನ್ನ ಹಕ್ಕು. ಏನು ಹೇಳಿ? ನನ್ನ ಓಟು ನನ್ನ ಹಕ್ಕು, ನನ್ನ ಹಕ್ಕು ಮಾರಾಟಕ್ಕಿಲ್ಲ ಅಂತ ಅಂದ್ಬಿಟ್ಟು ಹೇಳ್ಬೇಕು. ನನ್ನ ಓಟು ಸೌಂಡೆ ಬರ್ತಾ ಇಲ್ಲ, ಯಾರು ಕೈಗಳು ಕೂಡ ಎತ್ತಾ ಇಲ್ಲ. ನನ್ನ ಓಟು, ನನ್ನ ಓಟು, ನನ್ನ ಓಟು, ನನ್ನ ಹಕ್ಕು ಮಾರಾಟಕ್ಕಿಲ್ಲ, ನನ್ನ ಹಕ್ಕು ಮಾರಾಟಕ್ಕಿಲ್ಲ, ನನ್ನ ಹಕ್ಕು ಮಾರಾಟಕ್ಕಿಲ್ಲ.
ನನ್ನ ಓಟು, ನನ್ನ ಓಟು, ನನ್ನ ಓಟು, ನನ್ನ ಹಕ್ಕು ಮಾರಾಟಕ್ಕಿಲ್ಲ, ಮಾರಾಟಕ್ಕಿಲ್ಲ, ನನ್ನ ಹಕ್ಕು ಮಾರಾಟಕ್ಕಿಲ್ಲ.
ಹಾಗೆ ಇನ್ನೊಂದು ಸ್ಲೋಗನ್ ಏನಪ್ಪಾ ಅಂದ್ರೆ, ಓಟು ನಮ್ಮದು ರಾಜ್ಯ ನಿಮ್ಮದು, ನಡೆಯುವುದಿಲ್ಲ ನಡೆಯುವುದಿಲ್ಲ. ಓಟು ನಮ್ಮದು ರಾಜ್ಯ ನಿಮ್ಮದು, ಓಟು ನಮ್ಮದು ರಾಜ್ಯ ನಿಮ್ಮದು, ಓಟು ನಮ್ಮದು ರಾಜ್ಯ ನಿಮ್ಮದು,
ನಡೆಯುವುದಿಲ್ಲ, ನಡೆಯುವುದಿಲ್ಲ.
ಓಟು ನಮ್ಮದೇ ರಾಜ್ಯವು ನಮ್ಮದೇ. ಏನ್ ಹೇಳಿ?
ಓಟು ನಮ್ಮದೇ, ರಾಜ್ಯವೂ ನಮ್ಮದೇ.
ಓಟು ನಮ್ಮದೇ, ಓಟು ನಮ್ಮದೇ, ಓಟು ನಮ್ಮದೇ.
ರಾಜ್ಯವೂ ನಮ್ಮದೇ, ರಾಜ್ಯವೂ ನಮ್ಮದೇ.
ಬಂಧುಗಳೇ, ಇಷ್ಟು ಹೇಳಿ ಇನ್ನೊಂದು ಪಾಯಿಂಟ್ ಹೇಳಿ ನಾನು ನನ್ನ ಮಾತು ಮುಗಿಸ್ತೀನಿ. ಅಷ್ಟೊತ್ತಿಗೆ ಊಟ ಬರುತ್ತೆ, ಎಲ್ಲರೂ ಊಟಕ್ಕೆ ಹೋಗೋಣ. ತುಂಬ ಕೂತಿದ್ದೀರಾ ತಾಳ್ಮೆಯಿಂದ. ಏನಪ್ಪಾ ಅಂತಂದ್ರೆ, ಇತ್ತೀಚಿನ ದಿನಗಳಲ್ಲಿ ನೀವೆಲ್ಲ ಕೇಳಿದ್ದೀರಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಪೀಠಿಕೆಯನ್ನ ಎಲ್ಲರೂ ಏನ್ ಮಾಡ್ತಾರೆ? ಎಲ್ಲರೂ ಏನ್ ಮಾಡ್ತಾರೆ?
ಪ್ರಮಾಣ.
ಏನ್ ಮಾಡ್ತಾರೆ ಎಲ್ಲರೂ? ಪ್ರತಿಜ್ಞೆ ತಗೊಂತಾರೆ. ಏನಂತ? ಸಂವಿಧಾನದ ಪೀಠಿಕೆಯಲ್ಲಿ ಏನೇನಿದೆಯೋ ಅದನ್ನ ಎಲ್ಲರೂ ಪ್ರತಿಜ್ಞೆ ತಗೊಂತಾರೆ. ಯಾಕಪ್ಪ ಅಂತಂದ್ರೆ, ಸಂವಿಧಾನದ ಪೀಠಿಕೆ ಅನ್ನೋದೇನಿದೆಯಲ್ಲ, ಆ ಪೀಠಿಕೆಯಲ್ಲಿ ಇರ್ತಕ್ಕಂಥದ್ದು ಅಥವಾ ಸಂವಿಧಾನದಲ್ಲಿ ಇರ್ತಕ್ಕಂಥದ್ದು ಎಲ್ಲವೂ ಯಥಾವತ್ತಾಗಿ ಜಾರಿ ಆದ್ರೆ ನಾವ್ಯಾರು ಬಡವರಾಗಿರಲ್ಲ, ನಾವ್ಯಾರು ಬಡವರಾಗಿರಲ್ಲ. ಅದು ಸಂವಿಧಾನ ಯಥಾವತ್ತಾಗಿ ಹೇಗಿದೆಯೋ ಹಾಗೆ ಜಾರಿ ಆದ್ರೆ. ಆ ಕೆಲಸವನ್ನ ಕಳೆದ 75-80 ವರ್ಷಗಳಲ್ಲಿ ಕಾಂಗ್ರೆಸ್, BJP, JDS ಯಾವುದೇ ರಾಜ್ಯದಲ್ಲಾಗಲಿ, ಯಾವುದೇ ಜಿಲ್ಲೆಯಲ್ಲಾಗಲಿ, ಯಾವುದೇ ತಾಲೂಕಲ್ಲಾಗಲಿ, ಅಥವಾ ಯಾವುದೇ ಹೋಬಳಿಯಲ್ಲಾಗಲಿ, ಅಥವಾ ಯಾವುದೇ ಹಳ್ಳಿಯಲ್ಲಾಗಲಿ ಮಾಡಿದಾರ? ಮಾಡಿದಿದ್ರೆ ನಾವ್ಯಾರು ಬಡವರಾಗ್ತಾ ಇರ್ಲಿಲ್ಲ. ಇಲ್ಲಿ ಎಷ್ಟು ಜನ ಒಂದು 50 ಎಕರೆ ಜಮೀನು ಇರ್ತಕ್ಕಂಥವ್ರು ಇದ್ರೆ ಕೈ ಎತ್ತಿ. 50 ಎಕರೆ ಜಮೀನು ಇರೋರು, 50 ಎಕರೆ ಜಮೀನು ಇರೋರು ಯಾರಾದ್ರೂ ಇದ್ದೀರಾ? ಇಲ್ಲ. ಹೋಗ್ಲಿ, ಒಂದು 50 ಲಕ್ಷ ರೂಪಾಯಿ ಅಕೌಂಟಲ್ಲಿರೋರು ಎಷ್ಟು ಜನ ಇದ್ದೀರಾ ಕೈ ಎತ್ತಿ? 50 ಲಕ್ಷ ರೂಪಾಯಿ ಅಕೌಂಟಲ್ಲಿರೋರು ಯಾರಾದ್ರೂ ಇದ್ದೀರಾ ಕೈ ಎತ್ತಿ? ಯಾರೂ ಇಲ್ಲ, ಯಾರೂ ಇಲ್ಲ ತಾನೇ? ಹೋಗ್ಲಿ, ಮನೆಯಲ್ಲಿ ಒಂದು ಅರ್ಧ ಕೆಜಿ ಚಿನ್ನ, ಅರ್ಧ ಕೆಜಿ ಬೆಳ್ಳಿ ಇರ್ತಕ್ಕಂಥವ್ರು ಯಾರಾದ್ರೂ ಇದ್ದೀರಾ ಕೈ ಎತ್ತಿ? ಯಾರೂ ಇಲ್ಲ, ಹೌದಲ್ವಾ? ಆದ್ರೆ ನಮ್ಮ ಸಮಾಜದಲ್ಲಿ 50 ಲಕ್ಷ ಅಲ್ಲ, 50 ಕೋಟಿ ಅಕೌಂಟಲ್ಲಿರೋರು ಇದ್ದಾರಾ ಇಲ್ವಾ?
ಇದಾರೆ, ಇದ್ದಾರೆ, ಎಲ್ಲ ಕಳ್ಳರೇ ಇದ್ದಾರೆ,
ಇದಾರಾ ಇಲ್ವಾ? ಭಾರತದಲ್ಲಿ ಇದ್ದಾರಾ ಇಲ್ವಾ? ಇದ್ದಾರೆ. ಹಾಗೆ ಬರೀ ಅರ್ಧ ಕೆಜಿ ಅಲ್ಲ, 50 ಕೆಜಿ ಚಿನ್ನ ಮನೇಲಿ ಇಟ್ಕೊಂಡಿರೋರು ಇದ್ದಾರಾ ಇಲ್ವಾ?
ಇದ್ದಾರೆ, ಇದ್ದಾರೆ,
ಇದಾರಾ ಇಲ್ವಾ? 50 ಎಕರೆ ಅಲ್ಲ, 5,000 ಎಕರೆ ಜಮೀನು ಇಟ್ಕೊಂಡಿರೋರು ಇದ್ದಾರಾ ಇಲ್ವಾ?
ಇದ್ದಾರೆ.
ಇದ್ದಾರೆ. ಹಾಗಾದ್ರೆ ಅವ್ರಿಗೆಲ್ಲ ಅವೆಲ್ಲ ಅನುಕೂಲಗಳಿದ್ದಾವೆ, ನಮಗೆ ಯಾಕೆ ಅನುಕೂಲ ಇಲ್ಲ ಅಂತಂದ್ರೆ, ಆಲೋಚನೆ ಮಾಡಿದ್ರೆ ಯಾವತ್ತಾದರೂ? ಅವ್ರಿಗೂ ಇದೇ ಸಂವಿಧಾನ, ನಮಗೂ ಇದೇ ಸಂವಿಧಾನ ಇದೆ. ಆದರೆ ಅವ್ರಿಗೆ ಯಾಕೆ ಅದೆಲ್ಲ ಅನುಕೂಲಗಳಿದೆ ಅಂತಂದರೆ, ಆ ಸಂವಿಧಾನವನ್ನು ಜಾರಿ ಮಾಡ್ತಕ್ಕಂತಹ ಮುಖ್ಯಮಂತ್ರಿಗಳು, ಪ್ರಧಾನಮಂತ್ರಿಗಳು ಅವರ ಸಮಾಜಕ್ಕೆ ಸೇರಿರೋರಾಗಿದ್ದಾರೆ, ಅವರ ಪಕ್ಷಕ್ಕೆ ಸೇರಿರೋರಾಗಿದ್ದಾರೆ. ಹಾಗಾಗಿ ಅವ್ರಿಗೆ ಮಾತ್ರನೇ ಆ ಅನುಕೂಲಗಳಿದ್ದಾವೆ. ಇವತ್ತಿನವರೆಗೂ ಒಬ್ಬರೇ ಯಾರಾದರೂ ದಲಿತ ಪ್ರಧಾನಮಂತ್ರಿ ಆಗಿದ್ದಾರಾ? ಮುಸಲ್ಮಾನ ಪ್ರಧಾನಮಂತ್ರಿ ಆಗಿದ್ದಾರಾ? ಕ್ರಿಶ್ಚಿಯನ್ ಪ್ರಧಾನಮಂತ್ರಿ ಆಗಿದ್ದಾರಾ? ಆಗಿದ್ದಾರಾ? ಇಲ್ಲ.
ಇಲ್ಲ.
ಬಹುಜನ ಸಮಾಜದಿಂದ ಬಂದಿರತಕ್ಕಂಥವ್ರು ಯಾರೂ ಪ್ರಧಾನಮಂತ್ರಿಗಳಾಗದೇ ಇರೋದ್ರಿಂದ ಆ ಒಂದು ಸಮಸ್ಯೆ ಹಂಗೆ ಉಳಿದಿದೆ. ಹಾಗೆ ಉತ್ತರ ಪ್ರದೇಶದಲ್ಲಿ ಬಹುಜನ ಸಮಾಜಕ್ಕೆ ಸೇರಿರ್ತಕ್ಕಂತಹ ಅಕ್ಕ ಮಾಯಾವತಿ ಅವರು 4 ಬಾರಿ ಮುಖ್ಯಮಂತ್ರಿ ಆಗಿದ್ದಕ್ಕೆ ನಿಮಗೆ ಈ ಒಂದು ಹ್ಯಾಂಡ್ಬಿಲ್ಲಲ್ಲಿ ಕಳಿಸಿದೀವಿ ನೋಡಿ. ಯಾಕಂದರೆ ಇದನ್ನು ನಾವೇ ಭಾಷಣದಲ್ಲಿ ಹೇಳಿದ್ರೆ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಎಲ್ಲ ವಿಚಾರಗಳನ್ನು ಸಂವಿಧಾನದ ಪೀಠಿಕೆಯಲ್ಲಿ ಏನಿದೆಯಲ್ಲ ಅದು ಥಿಯರಿ ಆದರೆ ಇದು ನಮಗೆ ಪ್ರಾಕ್ಟಿಕಲ್. ಅಕ್ಕ ಮಾಯಾವತಿ ಅವರು 4 ವರ್ಷ, ಸಾರಿ, ಟೋಟಲ್ 4 ಬಾರಿ ಮುಖ್ಯಮಂತ್ರಿ ಆಗಿದ್ದರು. 4 ಬಾರಿ ಮುಖ್ಯಮಂತ್ರಿ ಆದಾಗ ಟೋಟಲ್ ಆಗಿ 7 ವರ್ಷ ಅಧಿಕಾರ ಮಾಡಿದ್ರು. 7 ವರ್ಷ ಅಧಿಕಾರ ಅವಧಿಯಲ್ಲಿ 70 ವರ್ಷಗಳು ಮಾಡಬೇಕಾದಂಥ ಸಾಧನೆ ಕೇವಲ 7 ವರ್ಷದಲ್ಲಿ ಮಾಡಿದ್ದಾರೆ. ಒಂದು ವೇಳೆ ಅಕ್ಕ ಮಾಯಾವತಿ, ಅದು ಬರೀ ಉತ್ತರ ಪ್ರದೇಶದಲ್ಲಿ ಮಾತ್ರ, ಯಾಕಂತಂದ್ರೆ ಮುಖ್ಯಮಂತ್ರಿ ಬರೀ ಉತ್ತರ ಪ್ರದೇಶಕ್ಕೆ ಮಾತ್ರ ಆಗಿದ್ರು. ಒಂದು ವೇಳೆ ಅಕ್ಕ ಮಾಯಾವತಿ ಅವರು ಏನಾದರೂ ಪ್ರಧಾನಮಂತ್ರಿ ಆದ್ರೆ, ಇದರಲ್ಲಿ ಬರ್ದಿದೀವಲ್ಲ, ಇದು ಕೇವಲ ಉತ್ತರ ಪ್ರದೇಶ ಅಲ್ಲ, ಇಡೀ ದೇಶದ ಎಲ್ಲ ರಾಜ್ಯಗಳ, ಎಲ್ಲ ಜಿಲ್ಲೆಗಳ, ಎಲ್ಲ ತಾಲೂಕುಗಳ, ಎಲ್ಲ ಹೋಬಳಿಗಳ, ಎಲ್ಲ ಹಳ್ಳಿಗಳಲ್ಲಿ, ಎಲ್ಲ ಗ್ರಾಮಗಳಲ್ಲೂ ಈ ಒಂದು ಅಭಿವೃದ್ಧಿಗಳನ್ನು ಇಡೀ ದೇಶದಲ್ಲೇ ಕಾಣ್ಬೋದು. ಕಾಣ್ಬೋದಾ ಇಲ್ವಾ? ಈಗ ಅದನ್ನು ಕಾಣಬೇಕು ಅಂತಂದ್ರೆ ನಾವು ಅಕ್ಕ ಮಾಯಾವತಿ ಅವರನ್ನ ಪ್ರಧಾನಮಂತ್ರಿಯಾಗಿ ನೋಡಬೇಕು.
ಕಾಣ್ಬೋದು.
ಈಗ ಅಕ್ಕ ಮಾಯಾವತಿ ಅವರನ್ನ ಪ್ರಧಾನಮಂತ್ರಿಯಾಗಿ ನೋಡಬೇಕು ಅಂತಂದ್ರೆ ನಾವೆಲ್ಲ ಮಾತಾಡ್ತಾ ಇದೀವಿ ಏನಂತ, ಅಕ್ಕ ಮಾಯಾವತಿ ಅವರು 4 ಬಾರಿ ಮುಖ್ಯಮಂತ್ರಿ ಆದರು ಅಂತ. 4 ಬಾರಿ ಮುಖ್ಯಮಂತ್ರಿ ಆಗಬೇಕು ಅಂತಂದ್ರೆ, 4 ಬಾರಿ ಮುಖ್ಯಮಂತ್ರಿ ಆಗಬೇಕು ಅಂತಂದ್ರೆ ಉತ್ತರ ಪ್ರದೇಶದಲ್ಲಿ ನಾನು ಓಡಾಡಿದ್ದೀನಿ ಹಳ್ಳಿಗಳಲ್ಲಿ, ಅಲ್ಲಿರ್ತಕ್ಕಂಥ ಜನ ಹೇಳ್ತಕ್ಕಂಥ ಮಾತೇನಪ್ಪ ಅಂತಂದ್ರೆ, ಅಕ್ಕ ಮಾಯಾವತಿಯವರು ಉತ್ತರ ಪ್ರದೇಶದಲ್ಲಿ ನೀರು ಕುಡಿಯದೇ ಇರ್ತಕ್ಕಂತಹ ಮನೆಯೇ ಇಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಏನ್ ಹೇಳಿ? ಅಕ್ಕ ಮಾಯಾವತಿಯವರು ಉತ್ತರ ಪ್ರದೇಶದಲ್ಲಿ ನೀರು ಕುಡಿಯದೇ ಇರ್ತಕ್ಕಂಥ ಮನೆಯೇ ಇಲ್ಲ. ಅದರ ಅರ್ಥ ಏನಪ್ಪಾ ಅಂತಂದ್ರೆ, ಅಕ್ಕ ಮಾಯಾವತಿಯವರು ಉತ್ತರ ಪ್ರದೇಶ ಇಡೀ ದೇಶದಲ್ಲಿ ಅತ್ಯಂತ ದೊಡ್ಡ ರಾಜ್ಯ ಆಗಿರ್ತಕ್ಕಂತಹ ಉತ್ತರ ಪ್ರದೇಶದಲ್ಲಿ ಮನೆ ಮನೆಗೂ ಹೋಗಿ ಜನರನ್ನ ಜಾಗೃತಿ ಮೂಡಿಸಿದ್ದಾರೆ ಅನ್ನೋದು ಅರ್ಥ ಆಗುತ್ತೆ.
ಹೌದಲ್ವ? ಈಗ ಅಕ್ಕ ಮಾಯಾವತಿ ಅವರು ಪ್ರಧಾನಮಂತ್ರಿ ಆಗಬೇಕು ಅಂತಂದ್ರೆ, ಈಗ ಅಕ್ಕ ಮಾಯಾವತಿ ಅವ್ರಿಗೆ 70 ವರ್ಷ ಆಗಿದೆ. ಇಡೀ ದೇಶದ ಎಲ್ಲರ ಮನೆ ಮನೆಗೂ ಹೋಗಿ ಜಾಗೃತಿ ಮೂಡ್ಸಕ್ಕಾಗುತ್ತಾ? ಆಗಲ್ಲ. ಆದ್ರೆ ಅಕ್ಕ ಮಾಯಾವತಿಯವರು ಏನ್ ಮಾಡಿದ್ದಾರೆ ಅಂತಂದ್ರೆ, ಇಲ್ಲಿ ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥವ್ರನ್ನೆಲ್ಲ ಭೇಟಿ ಮಾಡಿದ್ದಾರೆ, ಅವ್ರಿಗೆಲ್ಲ ಜಾಗೃತಿ ಮೂಡಿಸಿದ್ದಾರೆ. ಅವ್ರು ಏನ್ ಮಾಡ್ತಾ ಇದಾರೆ ಅಂತಂದ್ರೆ, ಈಗ ನಿಮ್ಮನ್ನೆಲ್ಲ ಕರೆದು ಜಾಗೃತಿ ಮೂಡಿಸ್ತಾ ಇದ್ದೀವಿ. ಈಗ ನೀವು ಮಾಡ್ಬೇಕಾಗಿರೋ ಕೆಲಸ ಏನಪ್ಪಾ ಅಂತಂದ್ರೆ, ಈ ವಿಚಾರಗಳನ್ನ ತಿಳ್ಕೊಂಡು ಸುಮ್ಮನೆ ಮನೆಯಲ್ಲಿ ತೆಪ್ಪಗೆ ಕೂರಬಾರ್ದು. ಇದರಲ್ಲಿರ್ತಕ್ಕಂಥ ಹ್ಯಾಂಡ್ ಬಿಲ್ ಇರ್ತಕ್ಕಂತಹ ಈ ಒಂದು ಪ್ಯಾಂಪ್ಲೆಟಲ್ಲಿ ಇರ್ತಕ್ಕಂಥ ಎಲ್ಲ ವಿಚಾರಗಳನ್ನು ಓದಿ, ನಿಮಗೆ ಓದಕ್ಕೆ ಬರಲಿಲ್ಲ ಅಂತಂದ್ರೆ ಮನೆಯಲ್ಲಿರ್ತಕ್ಕಂಥ ಮಕ್ಕಳು ಅಥವಾ ಅಣ್ಣ ತಮ್ಮಂದ್ರೆ ಯಾರ ಕೈಲಾದ್ರೂ ಓದಿಸಿ, ಆಮೇಲೆ ಇದರಲ್ಲಿ ಓದಿರ್ತಕ್ಕಂಥ ವಿಚಾರಗಳನ್ನು ಜನರಿಗೆ ನೀವು ತಿಳಿಸ್ಬೇಕಾಗುತ್ತೆ. ಯಾವತ್ತು ನೀವು ತಿಳಿಸ್ತೀರೋ ಆವತ್ತು ನಿಮ್ಮ ಗ್ರಾಮಗಳಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ಗಳು ಬರ್ತಾರೆ. ಒಂದಷ್ಟು ಜನ ಗ್ರಾಮ ಪಂಚಾಯತಿ ಮೆಂಬರ್ಗಳು ಬಂದ್ರು ಅಂದ್ರೆ ಒಂದಷ್ಟು ಜನ ತಾಲೂಕ್ ಪಂಚಾಯತಿ ಮೆಂಬರ್ಗಳು ಗೆಲ್ತಾರೆ. ಒಂದಷ್ಟು ಜನ ತಾಲೂಕ್ ಪಂಚಾಯತಿ ಮೆಂಬರ್ಗಳು ಗೆದ್ರು ಅಂದ್ರೆ ಒಂದಷ್ಟು ಜನ ಜಿಲ್ಲಾ ಪಂಚಾಯತಿ ಮೆಂಬರ್ಗಳು ಗೆಲ್ತಾರೆ. ಒಂದಷ್ಟು ಜನ ಜಿಲ್ಲಾ ಪಂಚಾಯತಿ ಮೆಂಬರ್ಗಳು ಗೆದ್ರು ಅಂತಂದ್ರೆ ಒಂದಷ್ಟು ಜನ MLAಗಳು ಗೆಲ್ತಾರೆ. ಒಂದಷ್ಟು ಜನ MLAಗಳು ಗೆದ್ರು ಅಂತಂದ್ರೆ ಕರ್ನಾಟಕದಲ್ಲಿ ಬಹುಜನ್ ಸಮಾಜ ಪಾರ್ಟಿಯಿಂದ ಮುಖ್ಯಮಂತ್ರಿನೂ ಆಗ್ತಾರೆ. ಹಾಗೆ ಒಂದಷ್ಟು MPಗಳು ಗೆದ್ರೆ, ಏನ್ ಸತೀಶ್ ಸರ್, ಒಂದಷ್ಟು MPಗಳು ಗೆದ್ರೆ ಅಕ್ಕ ಮಾಯಾವತಿ ಅವ್ರನ್ನ ಪ್ರಧಾನಮಂತ್ರಿ ಮಾಡೋಕ್ಕಾಗುತ್ತೆ, ಹೌದಲ್ವಾ? ಈಗ MP ಗೆಲ್ಲಬೇಕು ಅಂತಂದ್ರೆ ಒಂದಷ್ಟು ಜನ MLAಗಳು ಬರಬೇಕು, ಒಂದಷ್ಟು ಜನ MLAಗಳು ಬರಬೇಕು ಅಂತಂದ್ರೆ ಒಂದಷ್ಟು ಜನ ಜಿಲ್ಲಾ ಪಂಚಾಯತಿ ಬರಬೇಕು, ಜಿಲ್ಲಾ ಪಂಚಾಯತಿ ಮೆಂಬರ್ಗಳು ಬರಬೇಕು. ಒಂದಷ್ಟು ಜನ ಜಿಲ್ಲಾ ಪಂಚಾಯತಿ ಮೆಂಬರ್ಗಳು ಬರಬೇಕು ಅಂತಂದ್ರೆ ಒಂದಷ್ಟು ಜನ ತಾಲೂಕ್ ಪಂಚಾಯತಿ ಮೆಂಬರ್ಗಳು ಬರಬೇಕು. ಯಾವಾಗಿದೆ ಎಲೆಕ್ಷನ್? ಹಬ್ಬಬ್ಬ ಅಂದ್ರೆ ಇನ್ನೊಂದು 3 ತಿಂಗಳಲ್ವಾ? ಈಗ 3 ತಿಂಗಳಲ್ಲಿ ಎಲೆಕ್ಷನ್ ಬರುತ್ತೆ. 3 ತಿಂಗಳಲ್ಲಿ ಎಲೆಕ್ಷನ್ ಬಂದಾಗ, ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಎಲೆಕ್ಷನ್ ಬಂದಾಗ ಅದರಲ್ಲಿ ನಾವು ಕಂಟೆಸ್ಟ್ ಮಾಡಬೇಕು, ನಾವು ಗೆಲ್ಲಬೇಕು. ನಾವು ಗೆಲ್ಲಬೇಕು ಅಂತಂದ್ರೆ ಬೇರೆ ಪಾರ್ಟಿಯವರು 500, 1000, 2000 ರೂಪಾಯಿ, 5000 ರೂಪಾಯಿವರೆಗೂ ಒಂದು ಓಟ್ ಕೊಡ್ತಾ ಇದ್ದಾರೆ, ಹೌದಲ್ವಾ? ಆ ಥರ ದುಡ್ಡು ನಾವು ಕೊಡೋಕ್ಕಾಗುತ್ತಾ? ಆಗಲ್ಲ. ಆಗಿರೋದ್ರಿಂದ ನಾವು ಮಾಡಬೇಕಾಗಿರೋ ಕೆಲಸ ಏನಪ್ಪಾ ಅಂತಂದ್ರೆ, ಹೇಗೆ ಅಕ್ಕ ಮಾಯಾವತಿ ಅವರು ಉತ್ತರ ಪ್ರದೇಶದಲ್ಲಿರ್ತಕ್ಕಂಥ ಎಲ್ಲ ಜನಸಾಮಾನ್ಯವರ ಹೃದಯವನ್ನು ಗೆದ್ದಿದಾರಲ್ಲ, ಆ ರೀತಿ ನಾವು ನಮ್ಮ ವೋಟರ್ಸ್, ನಮ್ಮ ಸಮುದಾಯದ ವೋಟರ್ಸ್ ಏನಿದೆಲ್ಲ ಅವ್ರಿಗೆ ಜಾಗೃತಿಯನ್ನು ಮೂಡಿಸಿ, ಎಷ್ಟು ಕೋಟಿ ಕೊಟ್ಟರು ನನ್ನ ಓಟನ್ನು ನಾನು ಮಾರೋದಿಲ್ಲ ಅಂತಂದ್ಬಿಟ್ಟು ಇವತ್ತು ನೀವೇನು ಶಪಥ ಮಾಡಿದ್ರಲ್ಲ, ಆ ಶಪಥವನ್ನು ನಮ್ಮ ಜನಗಳಿಗೆ ಅರ್ಥ ಮಾಡಿಸಿ BSPಗೆ ಆನೆ ಗುರುತಿಗೆ ಓಟ್ ಹಾಕೋ ಥರ ಮಾಡಿದ್ರಿ ಅಂತಂದ್ರೆ, ಒಂದಷ್ಟು ಜನ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಮೆಂಬರ್ಗಳು ಗೆದ್ರು ಅಂತಂದ್ರೆ, ಆವಾಗ ಮುಂಬರ್ತಕ್ಕಂತಹ ಏನು ವಿಧಾನಸಭೆ ಚುನಾವಣೆ ಇದೆ, ಆವಾಗ ನಾವು ಕರ್ನಾಟಕದಲ್ಲಿ ಒಂದಷ್ಟು ಜನ MLAಗಳನ್ನ ಗೆಲ್ಬೋದು. ಅದಾದ ನಂತರ 2029ರಲ್ಲಿ ಅಕ್ಕ ಮಾಯಾವತಿಯವರು ಪ್ರಧಾನಮಂತ್ರಿ ಆಗೋದನ್ನ ತಡೀತಕ್ಕಂಥ ಶಕ್ತಿ ಯಾರಿಗೂ ಇಲ್ಲ ಅನ್ನೋದನ್ನ ನಾವೆಲ್ಲರೂ ಸೇರಿ ಪ್ರೂವ್ ಮಾಡಬೇಕಾಗಿದೆ. ಅದನ್ನು ಪ್ರೂವ್ ಮಾಡಬೇಕಾದ್ರೆ ಈ ವಿಚಾರಗಳೇನಿದೆಯಲ್ಲ, ಫಸ್ಟು ನಾವು ಓದಬೇಕು, ಓದಿರೋದನ್ನ ಅರ್ಥ ಮಾಡ್ಕೋಬೇಕು. ನಮಗೆ ಯಾವ ರೀತಿ ಸಾಧ್ಯ ಆಗುತ್ತೋ ಆ ರೀತಿ ನಮ್ಮ ಜನಗಳಿಗೆ ಅರ್ಥ ಮಾಡ್ತಕ್ಕಂಥ ಕೆಲಸಗಳನ್ನ ಮಾಡಬೇಕು. ಬಂಧುಗಳೇ, ನಾವು ಯಾಕೆ ಕೆಲವೊಂದು ಸಂದರ್ಭಗಳಲ್ಲಿ ತುಂಬ ಸೂಕ್ಷ್ಮವಾಗಿ ಹೇಳ್ತೀವಿ ಅಂತಂದರೆ, ಕುತ್ಕೊಳ್ಳಿ, ಟೈಮ್ ಸರಿಯಾಗಿ ಬರಲಿ ಅಂತ ಯಾಕೆ ಹೇಳ್ತೀವಿ ಅಂತಂದರೆ, ಮುಂದಿನ ದಿನಗಳಲ್ಲಿ ಇಲ್ಲಿ ಕುಳಿತಿರ್ತಕ್ಕಂಥವರೆಲ್ಲ ಬರೀ ವೋಟರ್ಸ್ ಅಲ್ಲ. ಮುಂದಿನ ದಿನಗಳಲ್ಲಿ ಇಲ್ಲಿ ಕುಳಿತಿರ್ತಕ್ಕಂಥವ್ರೆಲ್ಲರೂ ವೇದಿಕೆ ಮೇಲೆ ಇರ್ತಕ್ಕಂಥವ್ರು ಮತ್ತು ವೇದಿಕೆ ಮುಂಭಾಗದಲ್ಲಿ ಇರ್ತಕ್ಕಂಥವ್ರು ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ಗಳಾಗಬೇಕು, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮೆಂಬರ್ಗಳಾಗಬೇಕು, ಕೌನ್ಸಿಲರ್ಗಳಾಗಬೇಕು, MLAಗಳಾಗಬೇಕು, MPಗಳಾಗಬೇಕು, ಮಿನಿಸ್ಟರ್ಗಳಾಗಬೇಕು. ಆಗ್ತೀರಾ ಇಲ್ವೋ? ಆಗ್ತೀವಿ ಅನ್ನಂಗಿದ್ರೆ ಒಂದ್ಸತಿ ಜೈ ಭೀಮ್ ಅಂತ ಹೇಳ್ತೀನಿ. ಎಲ್ಲರೂ ಜೋರಾಗಿ ಜೈ ಜೈ ಭೀಮ್ ಅಂತ ಹೇಳ್ತೀರಾ? ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಜೈ ಜೈ ಭೀಮ್, ಜೈ ಜೈ ಭೀಮ್, ಜೈ ಜೈ ಭೀಮ್.
ಹಬ್ಬ ಇದೆ ಸರ್ ಇವತ್ತು. ಯಾವ ಹಬ್ಬ?